ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಿ ಐಸಿಡಿಎಸ್ ಪ್ರತ್ಯೇಕ ನಿರ್ದೇಶನಾಲಯ ಮಾಡಬೇಕು. ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಕಾರ್ಯಕರ್ತೆ, ಸಹಾಯಕಿಯರನ್ನು ವರ್ಗ 3 ಮತ್ತು 4 ಎಂದು ಪರಿಗಣಿಸಿ ಖಾಯಂ ಮಾಡಬೇಕು. 2023 ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಘೋಷಣೆ ಮಾಡಿದ 15,000 ರೂಪಾಯಿಗಳಿಗೆ ಗೌರವಧನ ಹೆಚ್ಚಿಸಬೇಕು ಎಂದು ಹೀಗೆ ಹತ್ತಾರು ಬೇಡಿಕೆಗಳೊಂದಿಗೆ ಸಿಐಟಿಯು ಇವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ವಿಜಯಪುರ ನಗರದ <clears throat> ಜಿಲ್ಲಾಧಿಕಾರಿ ಕಚೇರಿ ಎದುರು ಅಹೋರಾತ್ರಿ ಪ್ರತಿಭಟನೆ ನಡೆಸಿದರು.
ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ. ಜಿಂದಾಬಾದ್, ಜಿಂದಾಬಾದ್.
ಅವನು ಬರತಪ್ಪ, ಅವ ಯಾವ
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ನಮ್ಮ ಬೇಡಿಕೆಗಳು ಈಡೇರಲೇಬೇಕು. ನಮ್ಮ ಬೇಡಿಕೆಗಳು ಈಡೇರಲೇಬೇಕು. ಆಗಲೇಬೇಕು. ಆದೇಶ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಅಂಗನವಾಡಿ ನೌಕರರಿಗೆ 3 ಮತ್ತು 4ನೇ ದರ್ಜೆ ನೌಕರರೆಂದು ಆದೇಶ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಅಂಗನವಾಡಿ ಕೇಂದ್ರಗಳಲ್ಲಿ ಪ್ರಾರಂಭವಾಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಂಗನವಾಡಿ ನೌಕರರನ್ನು ತಿರುಗಿಸುವ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಮಹಿಳೆಯರೇ ಒಂದಾಗಿ. ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಅಂಗನವಾಡಿ ನೌಕರರನ್ನು ಬಿಎಲ್ಒ ಕೆಲಸದಿಂದ ಕೈಬಿಡಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಆಗಲೇಬೇಕು.
ಅಂಗನವಾಡಿ ನೌಕರರ ಸಂಘ CITU ಸಂಯೋಜಿತ ರಾಜ್ಯ ಸಮಿತಿಯ ಕರೆಯ ಮೇರೆಗೆ ಇವತ್ತಿನ ದಿವಸ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಅಹೋರಾತ್ರಿ ಪ್ರತಿಭಟನೆಯನ್ನು ಹಮ್ಮಿಕೊಂಡದಾಗಿದೆ. ಈ ಒಂದು ಹೋರಾಟದ ಪ್ರಮುಖ ಬೇಡಿಕೆಗಳೇನಪ್ಪ ಅಂತ ಕೇಳಿದರೆ, ಇವತ್ತಿನ ದಿವಸ ಗುಜರಾತ್ ಹೈಕೋರ್ಟ್ ಗ್ರ್ಯಾಚುಯಿಟಿಗೂ ಕೂಡ ಆದೇಶ ಮಾಡಿದೆ. ಆ ಗ್ರ್ಯಾಚುಯಿಟಿ ನಮ್ಮ ಕರ್ನಾಟಕದಲ್ಲಿ ನಾವು ಹೋರಾಟ ಮಾಡಿದಾಗ ಸರ್ಕಾರ ನಿಮಗೂ ಕೂಡ ಗ್ರ್ಯಾಚುಯಿಟಿ ನಾವು ಕೊಡ್ತೀವಿ ಅಂತ ಹೇಳಿ ಕೇಶಂತ್ರ ಅನುದಾನವನ್ನು ತೆಗೆದಿಟ್ಟಿದಾಗಿದೆ ಅಂತ ಹೇಳ್ಯದ. ಇಲ್ಲಿವರೆಗೂ ನಿವೃತ್ತಿ ಆದಂಥ ಯಾವ ಕಾರ್ಯಕರ್ತೆಯರಿಗೂ ಕೂಡ 1 ರೂಪಾಯಿನೂ ಗ್ರ್ಯಾಚುಯಿಟಿ ಹಣ ಬಂದಿಲ್ಲ. ಅದನ್ನು ಶೀಘ್ರವಾಗಿ ಗ್ರ್ಯಾಚುಯಿಟಿ ಹಣವನ್ನು ಬಿಡುಗಡೆ ಮಾಡಬೇಕಂತ ಹೇಳ್ಕೊಂಡು, ಮತ್ತು ಅದೇ ರೀತಿಯಾಗಿ ಅದೇ ಗುಜರಾತ್ ಹೈಕೋರ್ಟ್ ಏನಪ್ಪ ಅಂತ ಕೇಳಿದರೆ, ಅಂಗನವಾಡಿ ನೌಕರರಿಗೆ 3 ಮತ್ತು 4ನೇ ದರ್ಜೆಯ ನೌಕರರಂತ ಪರಿಗಣನೆ ಮಾಡಿ ಆದೇಶವನ್ನು ಕೊಡಬೇಕಂತ ಹೇಳಿದ್ದಾರೆ. ಅದನ್ನು ಸಹಿತ ನಾವು ಈ ನಮ್ಮ ರಾಜ್ಯ ಸರ್ಕಾರಕ್ಕೆ ಅದೇ ಮಾದರಿಯಲ್ಲಿ ನಮಗೂ 3 ಮತ್ತು 4ನೇ ದರ್ಜೆ ನೌಕರರಂತ ಪರಿಗಣನೆ ಮಾಡಬೇಕು ಅಂತ ಕೇಳಿಕೊಂಡು ಈ ಒಂದು ಅಹೋರಾತ್ರಿ ಹೋರಾಟವನ್ನು ಭಾಗವಹಿಸಿದ್ದೇವೆ ಎಲ್ಲರೂ. ಈ ಒಂದು ಹೋರಾಟವು CIT ನೇತೃತ್ವದಲ್ಲಿ ಆಗಿರೋದ್ರಿಂದ ನಮ್ಮ ಬೆಳಗಾವಿ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿಯೂ ಕೂಡ ಬೆಳಗಾವಿ ಅಧಿವೇಶನ ನಡೆಯುವಂಥ ಸ್ಥಳದಲ್ಲಿಯೂ ಕೂಡ ಈ ಒಂದು ಹೋರಾಟವನ್ನು ನಾವು ಅಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಅಷ್ಟಲ್ಲದೆ ಈಗ ಅಂಗನವಾಡಿ ನೌಕರರಿಗೂ ಏನಪ್ಪ ಅಂತಂದ್ರೆ BLO ಕೆಲಸವನ್ನು ನೇಮಿಸಿದ್ದಾರೆ. ಈ BLO ಕೆಲಸದಿಂದ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ಕೊಡಲು ನಮಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ತೊಂದರೆ ಆಗ್ತದೆ. ಆದ್ದರಿಂದ ಅಂಗನವಾಡಿ ನೌಕರರಿಗೂ ಕೂಡ BLO ಕೆಲಸದಿಂದ ಕೈ ಬಿಡಬೇಕು. ಮತ್ತು ಅಷ್ಟಲ್ಲದೆ ಇವತ್ತಿನ ದಿವಸ ಅಂಗನವಾಡಿ ಮಕ್ಕಳ ರಕ್ಷಣೆಗಾಗಿ ಮತ್ತು ಉಳಿವಿಗಾಗಿಯೂ ಸಹಿತ ಏನಂತ ಪೌಷ್ಟಿಕ ಆಹಾರದ ಬದಲಾಗಿ ಪೂರ್ಣ ಪ್ರಮಾಣದ ಆಹಾರವನ್ನು ಕೂಡ ಸರ್ಕಾರ ಕೊಡುವಂಥದ್ದು ಆಗಬೇಕಂತ ಕೇಳಿಕೊಂಡು ಇವತ್ತಿನ ದಿವಸ ಅಹೋರಾತ್ರಿ ಧರಣಿಯಲ್ಲಿ ನಮ್ಮ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಭಾಗವಹಿಸಿದ್ದೇವೆ. ನಾನು ಅಶ್ವಿನಿ ತಳವಾರ, ಅಂಗನವಾಡಿ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ರಾಜ್ಯ ಸಮಿತಿ ಕರೆ ಮೇರೆಗೆ ಇವತ್ತು 17, 18 ಅಹೋರಾತ್ರಿ ಧರಣಿ ಮಾಡಲಾಗ್ಯದ. ಇನ್ನೊಂದು ಏನಂದ್ರೆ ಎಲ್ಲ ತಾಲೂಕಿನಿಂದ ಜನ ಬಂದಾರ. ಈಗಾಗಲೇ ನಮ್ಮ ಎಲ್ಲ ರಾಜ್ಯದೊಳಗೆ ಎಲ್ಲ ಜಿಲ್ಲಾದೊಳಗೆ ಇವತ್ತು ಹೋರಾಟ ನಡೆದದ, ಮುಷ್ಕರ ನಡೆದದ. ಮೇನ್ ಇದ್ರೊಳಗೆ ಏನಂದ್ರೆ ಅಹೋರಾತ್ರಿ ಧರಣಿ. ಈಗ ಎಷ್ಟು ಮಂದಿ ಬಂದೀವಿ ಅಷ್ಟೆಲ್ಲ ನಾವು ಇಲ್ಲೇ ರಾತ್ರಿ ಉಳ್ಕೋತೀವಿ. ನಮ್ಮ ಬೇಡಿಕೆಗಳು ಆಗ ನಮ್ಮ ಸಂಗಾತಿ ಹೇಳ್ದಂಗೆ ಗ್ರ್ಯಾಚ್ಯುಟಿ ಹಣ ಬಿಡುಗಡೆ ಮಾಡಬೇಕು, ಕನಿಷ್ಠ ವೇತನ ಕೊಡಬೇಕು, LKG UKG anganwadi ಕೇಂದ್ರದಲ್ಲಿ ನಡಿಬೇಕು. ಈಗ ಲೋಕಲ್ ವಿಜಾಪುರದಾಗಲಿ ಮತ್ತು ಯಾವುದೇ ಒಂದು ಗ್ರಾಮದಾಗಲಿ ಕಟ್ಟಡ ಅಂದ್ರೆ ಗೌರ್ಮೆಂಟ್ ಕಟ್ಟಡ ಇರ್ಲಾರ್ದಲ್ಲಿ ಕೈಲಿ ಹಾಕಿ ಬಾಡಿಗೆ ಹಿಡಿತಾರೆ. ಬಿಜಾಪುರ ಸಿಟಿ ಒಳಗೆ 5-6 ಸಾವಿರ ಇರ್ಲಾರ್ದೆ ಕಟ್ಟಡ ಸಿಗಲ್ಲ. ಅದು ಕೂಡ ನಾವು ಅವರು ಬಜೆಟ್ ಬಂದ ಕೂಡಲೇ ಬಿಲ್ ಮಾಡೋ ತನಕ ಕೈಲೇನೆ ಧರಿಸ್ಬೇಕು. ದಯಮಾಡಿ ತಿಂಗಳ ತಿಂಗಳ ಬಜೆಟ್ ಹಾಕಿ ನಮ್ಮ ಬಾಡಿಗೆ ಕೊಡಬೇಕು. ಆಮೇಲೆ ಏನದ, ಈಗ ಹೆಲ್ಪರ್ಗಳು ಇಲ್ಲ. ಹೆಲ್ಪರ್ಗಳು ಇರ್ಲಾರ್ದೆ 1.5 ವರ್ಷ ಆಯ್ತು ವರ್ಕರ್ ಒಬ್ಬರೇ ಕೆಲಸ ಮಾಡ್ತಾರೆ. ಈ ಕಡೆ BLO duty ನೋಡಬೇಕು, ಶಾಲಾಪುರ ಶಿಕ್ಷಣ ಮಾಡಬೇಕು, ಗರ್ಭಿಣಿ ಬಾಣಂತಿಗಳಿಗೆ ಉಪಹಾರ ಕೊಡಬೇಕು, ಗ್ರೇಡ್ ಮಕ್ಕಳಿಗೆ ನೋಡಬೇಕು, ಎಲ್ಲ ಸಭೆಗಳಿಗೆ ನಾವು ಹಾಜರು ಆಗಬೇಕು. ಈ ರೀತಿ ನಮ್ಗೆ ಅಂಗನವಾಡಿ ಕಾರ್ಯಕರ್ತರಿಗೆ ತೊಂದರೆ ಅದ. ಏನದ, ಇನ್ನೊಂದು 2016 ಹಿಡ್ಕೊಂಡು ಇಲ್ಲಿವರೆಗೆ ಒಬ್ಬ ಕಾರ್ಯಕರ್ತಿ ದುಡಿದು 30-60 ವರ್ಷ ಆದ ಕೂಡಲೇ ಮನೆಗೆ ಹೋದ್ರೆ ಒಂದು ಪೈಸೆ ಕೂಡ ಅವ್ರಿಗೆ ಏನು ಹಿಡಿಗಂಟು ಬರ್ತದೆ ಇನ್ನೂವರೆಗೂ ಕೊಟ್ಟಿಲ್ಲ ಸರ್ಕಾರ. ನಮಗೊಂಥರ ಸರ್ಕಾರದ ಬಗ್ಗೆ ನಾಚಿಕೆ ಆಗ್ತದೆ. ಯಾಕಂದ್ರೆ ಈ ಅಂಗನವಾಡಿ ನೌಕರರು ಇರೋರೆಲ್ಲ ದಲಿತ ಮಕ್ಕಳು, ಆಮೇಲೆ ದಲಿತ ಮಹಿಳೆಯರು, ಇದ್ರೊಳಗೆ ಹೆಚ್ಚು ವಿಧವೆಯರಿದ್ದಾರೆ. ಅವ್ರ ಪೆನ್ಷನ್ ಇಲ್ಲ, ಹಿಡಿಗಂಟಿಲ್ಲ, ಜೀವನ ಹ್ಯಾಂಗೆ ಮಾಡಬೇಕು ಅನ್ನೋದು ಸರ್ಕಾರ ಅದೇನು ಕೇಳ್ತಾ ಇಲ್ಲ. ಈಗ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾವು ಇವತ್ತು ರಾತ್ರಿ ಇಲ್ಲೇ ಉಳ್ಕೋತೀವಿ. ನಮ್ಮ ಅಲ್ಲಿ ಇಲ್ಲಿ ಏನು ನಮಗೆ ಬದಲಾವಣೆ ಅಧಿವೇಶನದಾಗ ಕನಿಷ್ಠ ವೇತನ ಹೆಚ್ಚು ಮಾಡಬೇಕು, 15,000 ಅಂತೇಳಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಹೇಳ್ತಿತ್ತು. ಆದರೆ ಇನ್ನೂವರೆಗೆ ಅವ್ರದ್ದೇನು ಪತ್ತೆನೇ ಇಲ್ಲ. 5 ಗ್ಯಾರಂಟಿ ಆ ಗ್ಯಾರಂಟಿ ಅಂತಾರೆ, ದುಡಿಯೋ ಮಹಿಳೆಯರಿಗೆ ಪಗಾರ ಕೊಡಲ್ಲ. ಹೀಗಾಗಿ ನಾವಿಲ್ಲಿ ಅವ್ರು ಏನು ಅಧಿವೇಶನದಾಗ ಇವತ್ತು ಏನು ಫೈಸ್ಲಾ ಮಾಡ್ತಾರ, ಏನು ತೀರ್ಮಾನ ತಗೋತಾರ ಅಂಗನವಾಡಿಯವ್ರ ಬಗ್ಗೆ ಹೇಳಬೇಕು. ಇನ್ನು ಮುಂದೆ ಏನದ, ನಾವು ಬೆಂಗಳೂರು ಚಲೋ ಫೆಬ್ರವರಿ ಒಳಗೆ, ಜನವರಿ ಫೆಬ್ರವರಿ ಬೆಂಗಳೂರು ಚಲೋ ಮಾಡ್ತೀವಿ.
ಅಂಗನವಾಡಿ ಕಾರ್ಯಕರ್ತರು.
ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ನೇತೃತ್ವದಲ್ಲಿ ಮತ್ತು CITU ಸಂಘಟನೆ ನೇತೃತ್ವದಲ್ಲಿ ಇಂದು ಮತ್ತು ನಾಳೆ ಅಹೋರಾತ್ರಿ ಧರಣಿಯನ್ನು ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರಾರಂಭ ಮಾಡಿದ್ದೀವಿ. ಇದು ರಾಜ್ಯ ಸಮಿತಿಯ ಕರೆ ಮೇರೆಗೆ ಇವತ್ತು ರಾಜ್ಯಾದ್ಯಂತ ನಡೆಯುವಂಥ ಕಾರ್ಯಕ್ರಮ. ಇದು ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಮಸ್ಯೆಗಳನ್ನು ಇವತ್ತು ಏನು ಅಧಿವೇಶನ ಬೆಳಗಾವಿನಲ್ಲಿ ಅಧಿವೇಶನ ನಡೀತಾ ಇದೆ. ಆ ಅಧಿವೇಶನದ ಭಾಗವಾಗಿ ಇವತ್ತು ಬೆಳಗಾವಿನಲ್ಲಿಯೂ ಕೂಡ ಹೋರಾಟ ನಡೀತಾ ಇದೆ. ನಮ್ಮ ಅಂಗನವಾಡಿ ನೌಕರರ ಸಂಘದ ಅವರ ಸಮಸ್ಯೆಗಳನ್ನು ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು, ಅವುಗಳನ್ನು ಬಗೆಹರಿಸಬೇಕು ಅಂತೇಳಿ ಒತ್ತಾಯ ಮಾಡುವ ಸಲುವಾಗಿ ನಾವಿವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೇವೆ. ಅವರ ಬೇಡಿಕೆಗಳು ಇವತ್ತು ಅಂಗನವಾಡಿ ನೌಕರರ ಸಂಘ ನೌಕರರು ಅಂಗನವಾಡಿ ಪ್ರಾರಂಭ ಆಗಿ 50 ವರ್ಷಗಳು ಕಳೆದವು. 50 ವರ್ಷ ಕಳೆದರೂ ಕೂಡ ಅವರನ್ನು ಗೌರವ ಕಾರ್ಯಕರ್ತರಾಗಿ ಇವತ್ತು ಸರ್ಕಾರ ಕಾಣ್ತಾ ಇದೆ. ಅವರಿಗೆ ಕನಿಷ್ಠ ಕೂಲಿಯನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡೋದ್ರ ಮೂಲಕ ಅವರ ಏನ್ರಿ ಸಿ ಗ್ರೇಡ ಮತ್ತು ಡಿ ಗ್ರೇಡ್ ಅಂತೇಳಿ ನೇಮಕ ಮಾಡಬೇಕು ಅಂತೇಳಿ ಈಗಾಗಲೇ ಗುಜರಾತ್ ಹೈಕೋರ್ಟ್ ಆದೇಶ ಮಾಡಿದೆ. ಅದರ ಭಾಗವಾಗಿ ಸರ್ಕಾರಗಳು ಇವತ್ತು ಕೇಂದ್ರ ಸರ್ಕಾರ ಮಾಡಬೇಕಾಗಿತ್ತು. ಅದು ಕೂಡ ಇವತ್ತು ಏನು ನಮಗೆ ಅಂಗನವಾಡಿಗೆ ICDS ಯೋಜನೆಗೆ ಅನುದಾನ ಇತ್ತು, ಆ ಅನುದಾನವನ್ನು ವರ್ಷ ವರ್ಷವೂ ಕೂಡ 30% ಕಟ್ ಮಾಡ್ಕೋತಾನೆ ಹೊಂಟಿದ್ದಾರೆ ಹೊರತು ಹೆಚ್ಚು ಮಾಡಬೇಕು, ಆದರೆ ಅದು ಕಟ್ ಮಾಡ್ತಾ ಹೊಂಟಿದ್ದಾರೆ. ಅದನ್ನು ನಾವು ಇವತ್ತು CITU ಸಂಘಟನೆ ಪರವಾಗಿ ಖಂಡಿಸ್ತೀವಿ. ಅದು ಅಲ್ಲದೆ ಇವತ್ತು ಅಂಗನವಾಡಿ ನೌಕರದಾರರಿಗೆ ಕನಿಷ್ಠ ಕೂಲಿಯನ್ನು ನಿಗದಿಗೊಳಿಸಬೇಕು ಮತ್ತು ಅವರ ಸ್ಥಳೀಯ ಸಮಸ್ಯೆಗಳಿದ್ದಾವೆ. ಇವತ್ತು ಅಂಗನವಾಡಿಯ ಕಟ್ಟಡ ಇಲ್ಲ, ಆ ಕಟ್ಟಡಕ್ಕೆ ಬಾಡಿಗೆಯನ್ನು ಕೊಡಬೇಕು, ಪ್ರತಿ ತಿಂಗಳು ಕೊಡಬೇಕು, ಆದರೆ ಕೊಡ್ತಾ ಇಲ್ಲ. ಮತ್ತು ತತ್ತಿಯನ್ನು ಕೊಡಬೇಕು, ಅದು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಇವತ್ತು ಏನು ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಪೌಷ್ಟಿಕಾಂಶದ ಫುಡ್ಡನ್ನು ಕೊಡಬೇಕು, ಅದು ಕೂಡ ಸರಿಯಾಗಿ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಅದಕ್ಕಾಗಿ ಅವುಗಳನ್ನೆಲ್ಲನೂ ಕೂಡ ನಾವು ಬೇಡಿಕೆಗಳನ್ನ ಇಟ್ಟುಕೊಂಡು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ, ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡೋದ್ರ ಮೂಲಕ ಈ 2 ದಿನದ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಸರ್, ಎಷ್ಟು ತಿಂಗಳದ್ದು ಬಾಕಿ ಇದೆ ರೀ?